ಉದ್ದೇಶದಿಂದ ಕೆಲವು ಮಿತ್ರರೆಲ್ಲ ಸೇರಿ ನಾವೊಂದು ಧೀರ ಧೀವರ ಬಳಗ ಅಂತ ಮಾಡ್ಕೊಂಡಿದ್ದೀವಿ. ತಾವೆಲ್ಲರೂ ಕೂಡ ಕಳೆದ ಕೆಲವು ವರ್ಷದಿಂದ ಹೆಚ್ಚಿನ ಪ್ರಚುರ ಪಡಿಸ್ತಿದ್ದೀರಿ ಇದ್ರ ಬಗ್ಗೆ. ಅದರ ಸದುದ್ದೇಶ ನಮ್ಮದೇ ಆದ ಒಂದು ಹಸೆ ಚಿತ್ತಾರ ಕಲೆ, ಬೊಮ್ಮಣಿ ಬುಟ್ಟಿ ಕಲೆ, ಇದು ಮುಂದಿನ ಪೀಳಿಗೆಗೂ ಕೂಡ ಸರ್ವವ್ಯಾಪಿ ಆಗಬೇಕು, ಸರ್ವಸ್ಪರ್ಶಿ ಆಗಬೇಕು, ಮುಂದೆ ಕೂಡ ನಡ್ಕೊಂಬರ್ಬೇಕು ಅನ್ನೋದು ಸದುದ್ದೇಶ. ಜೊತೆಗೆ ಜನಾಂಗದಲ್ಲಿ ತಮ್ಮದೇ ಆದ ಕ್ಷೇತ್ರದಲ್ಲಿ ವಿಶೇಷ ಸೇವೆಯನ್ನು ಮಾಡಿರ್ತಕ್ಕಂಥವ್ರನ್ನ ಗುರುತಿಸಿ ಅವರಿಗೆ ಧೀರ ಧೀವರ ಎಂಬ ಒಂದು ಪ್ರಶಸ್ತಿಯನ್ನು ಕೊಡ್ತಕ್ಕಂಥ ಒಂದು ಕೆಲಸವನ್ನು ಕೂಡ ಮಾಡ್ತಾಯಿದ್ದೇವೆ. ಹೆಚ್ಚಿನ ವಿವರ ನಾವು ಪತ್ರಿಕೆಯಲ್ಲಿ ಕೊಟ್ಟಿದ್ದೀವಿ, ತಾವು ದಯಮಾಡಿ ಅದರಲ್ಲಿ ನಮೂದು ಮಾಡ್ಬೋದು. ಈ ಬಾರಿ ಸಾಮಾಜಿಕ ಹೋರಾಟಕ್ಕಾಗಿ ಈಡೂರು ಪರಶುರಾಮಪ್ಪ ಅಂತೇಳಿ ಸೊರಬ ಭಾಗದವರು, ಅವರು ಇಲ್ಲ ಈಗ ನಮ್ಮಲ್ಲಿ, ಅವರು ದಿವಂಗತರಾಗಿದ್ದಾರೆ. ಅವರ ಅನುಪಸ್ಥಿತಿಯಲ್ಲಿ ಅವರ ಶ್ರೀಮತಿಗೆ, ಶ್ರೀಮತಿ ರಾಧಮ್ಮ ಅವರಿಗೆ ಆ ಪ್ರಶಸ್ತಿನ ಧೀರ ದೀವತಿ ಪ್ರಶಸ್ತಿಯನ್ನು ಕೊಡ್ತಿದ್ದೇವೆ. ಹಾಗೂ ಹಿರಿಯ ಸಮಾಜವಾದಿ ಹೋರಾಟಗಾರರಾಗಿರ್ತಕ್ಕಂಥ ಹೊಸನಗರ ತಾಲೂಕಿನ ಬಿದರಳ್ಳಿಯ ಶ್ರೀ BS ಪುರುಷೋತ್ತಮ ಅವರಿಗೂ ಕೂಡ ಈ ಬಾರಿ ಧೀರ ಧೀವರ ಪ್ರಶಸ್ತಿಯನ್ನು ಕೊಡ್ತಿದ್ದೇವೆ. ಹಿರಿಯ ಪತ್ರಕರ್ತರು ಮತ್ತು ಲೇಖಕರಾದಂಥ ಶ್ರೀ ಲಕ್ಷ್ಮಣ್ ಕೊಡಸೆ ಅವರಿಗೆ ಹಾಗೂ ಸಾಮಾಜಿಕ ಹೋರಾಟಗಾರರಾದ ಶ್ರೀ ರಾಜಪ್ಪ ಮಾಸ್ತರ್ ಅವರಿಗೆ, ಜೊತೆಗೆ ನೀವೆಲ್ಲರೂ ಕೇಳಿದಿರಿ ಖ್ಯಾತ ನಾಟಿ ವೈದ್ಯರು ಮುಡ್ಬದವರು ಈಶ್ವರ ನಾಯ್ಕ್ ಅಂತೇಳಿ, ಅವರಿಗೂ ಕೂಡ ಈ ಬಾರಿ ಧೀರ ಧೀವರ ಪ್ರಶಸ್ತಿಯನ್ನು ನೀಡಿ ಗೌರವಿಸ್ತಿದ್ದೇವೆ. ನಿಮ್ದೇನು ಓದ್ತೀರಾ? ಕಾರ್ಯಕ್ರಮ ಚಾಲನೆಯನ್ನು ಹೇಗೆ ನಡೀತದೆ ಅಂತೇಳಿ ನಮ್ಮ ಡಾಕ್ಟ್ರ್ ಹೇಳ್ತಾರೆ. ಈಗ
ಕಾರ್ಯಕ್ರಮಕ್ಕೆ ಶುಭ ಚಾಲನೆಯನ್ನು ಅವರು ಮತ್ತು ಮುಖ್ಯ ಅತಿಥಿಗಳಾಗಿ ಕಾಗೋಡು ತಿಮ್ಮಪ್ಪನವರು, ಕುಮಾರ್ ಬಂಗಾರಪ್ಪನವರು, ಹರ್ತಾಳ್ ಹಾಲಪ್ಪನವರು, ಕಲ್ಗೋಡು ರತ್ನಾಕರ್ ಅವರು ಉಪಸ್ಥಿತರಿರ್ತಾರೆ. ಮತ್ತು ಉಪಸ್ಥಿತಿ ನಾಗರಾಜ್ ನೇರಿಗೆ, ಸಂಚಾಲಕರು ಧೀರ ಧೀವರ ಸಾಂಸ್ಕೃತಿಕ ವೈಭವ. ಮತ್ತು ಶ್ರೀ DP Sridhar Edoor, ಹಳೆ ಪೈಕ ಧೀವರ ಸಂಸ್ಕೃತಿ ಸಂವಾದ ಬಳಗ ಶಿವಮೊಗ್ಗ ಇವರುಗಳಿರ್ತಾರೆ. ಇದರ ಅಧ್ಯಕ್ಷತೆಯನ್ನು ಇಲ್ಲಿ ಉಪಸ್ಥಿತರಿರ್ತಕ್ಕಂಥ ಶ್ರೀ ಸುರೇಶ್ ಕೆ ಬಾಳೆಗುಂಡಿ ಅವರು ವಹಿಸ್ಕೊಂಡಿರ್ತಾರೆ. ಸಂಚಾಲಕರು ಧೀರ ಧೀವರ ಬಳಗ ಹೀಗಿರ್ತದೆ. ಮತ್ತು ಮಧ್ಯಾಹ್ನ ಸೆಷನ್, ಇದು ಬೆಳಗಿನ ಸೆಷನ್ 10 ಗಂಟೆಯಿಂದ ಶುರುವಾಗ್ತಕ್ಕಂಥ ಕಾರ್ಯಕ್ರಮ. ಅದಾದಮೇಲೆ ತದನಂತರ ಊಟದ ನಂತರದ ಸಮಯ ಮಧ್ಯಾಹ್ನ 2 ಗಂಟೆಗೆ ಅಂತ ನಾವು ನಿಗದಿ ಮಾಡ್ಕೊಂಡಿದ್ದೀವಿ. ಅದರ ಪ್ರಕಾರ ಸಮಾರೋಪದ ನುಡಿಯನ್ನು ಶ್ರೀಯುತ ರಾಜ್ಗುರು ಅವರು ನೆರವೇರಿಸ್ಕೊಡ್ತಾರೆ. ನಮ್ಮ ಕೆರೆಬೇಟೆ ಚಿತ್ರದ ನಿರ್ದೇಶಕರು ನಮ್ಮ ಸೊರಬದವರೇ ಅವರು ಕೂಡ. ಮತ್ತು ಪ್ರಶಸ್ತಿ ಪ್ರದಾನವನ್ನು ಮಂತ್ರಿಗಳು, ನಮ್ಮ ಜಿಲ್ಲಾ ಉಸ್ತುವಾರಿಗಳ ಮಂತ್ರಿಗಳಂಥ ಶ್ರೀ ಮಧು ಬಂಗಾರಪ್ಪನವರು ನೆರವೇರಿಸಿಕೊಡಲಿದ್ದಾರೆ. ಹಾಗೆ ಮತ್ತು ಮುಖ್ಯ ಅತಿಥಿಗಳಾಗಿ ಬೇಳೂರು ಗೋಪಾಲಕೃಷ್ಣ ಅವರು, ಮತ್ತು ನಮ್ಮ ಬೆಂಗಳೂರು ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಜಗದೀಶ್ ಅವರು, ಶ್ರೀಮತಿ KR Sujatha KS ಉಪಕಾರ್ಯದರ್ಶಿ ಅಭಿವೃದ್ಧಿ ಇಲಾಖೆ ಜಿಲ್ಲಾ ಪಂಚಾಯತ್ ಶಿವಮೊಗ್ಗ, ಡಾಕ್ಟರ್ ರಾಜನಂದಿನಿ ಅವರು ಕೂಡ ಇರ್ತಾರೆ. ಆಮೇಲೆ ಶ್ರೀಧರ್ ಹುಲ್ತಿಕೊಪ್ಪ ಅವರು ಅಧ್ಯಕ್ಷರು ಜಿಲ್ಲಾ ಆರ್ಯ ಈಡಿಗ ಸಂಘ, ಶ್ರೀಮತಿ ಗೀತಾಂಜಲಿ ದತ್ತಾತ್ರೇಯ ಅಧ್ಯಕ್ಷರು ಜಿಲ್ಲಾ ಆರ್ಯ ಈಡಿಗ ಸಂಘ ಮಹಿಳಾ ಸಂಘ, ಘನ ಉಪಸ್ಥಿತಿ ಬಿ ಸ್ವಾಮಿರಾವ್ರವರು ಮತ್ತು ಡಾಕ್ಟರ್ GD ನಾರಾಯಣಪ್ಪನವರು ಇರ್ತಾರೆ. ಉಪಸ್ಥಿತಿ ಸುರೇಶ್ ಬಾಳೆಗುಂಡಿಯವರು ಮತ್ತು ನಾಗರಾಜ್ ನೇರ್ಗೆ ಅವರು. ಅಧ್ಯಕ್ಷತೆ ಅವತ್ತು ಮಧ್ಯಾಹ್ನದ ಸೆಷನ್ನಿಗೆ ನಾಗರಾಜ್ ನೇರ್ಗೆ ಅವ್ರದ್ದು ಇರ್ತದೆ. ಹೀಗೆ ಬಹಳ ಒಂದು ವೈಭವ ಪೂರಿತವಾಗಿ ಬಹಳ ವಿಜೃಂಭಣೆಯಿಂದ ಆಗ್ತಕ್ಕಂಥ ಈ ಕಾರ್ಯಕ್ರಮ ನಮ್ಮ ಇಡೀ ಭಾರತದಲ್ಲೇ ವಿಶಿಷ್ಟವಾದಂಥ ವೈವಿಧ್ಯಪೂರ್ಣವಾದಂಥ ಸಂಸ್ಕೃತಿಯನ್ನು ಹೊಂದಿರತಕ್ಕಂಥ ನಮ್ಮ ಧೀವರ ಆಚಾರ ವಿಚಾರಗಳಿಗೆ ಹೆಚ್ಚಿನ ಇದು ತಾವೆಲ್ಲರೂ ಮಾಧ್ಯಮದವರು ಗಮನಿಸಬೇಕು. ನಾವಿಲ್ಲಿ ಇವತ್ತಿನ ಕಾಲದ ದುರ್ದೈವ ಅಂದರೆ ಎಲ್ಲ ಜಾತಿ ಸಂಘಟನೆಗಳ ಓಟದಲ್ಲಿ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ನಾವು ಜಾತಿ ಸಂಘಟನೆ ಅನ್ನೋದಕ್ಕಿಂತ ನಮ್ಮ ಸಂಸ್ಕೃತಿಯ ಅನಾವರಣ ಆಗಲಿ, ಈ ವೈಭವ ಬಹಳ ವಿಶಿಷ್ಟವಾಗಿದೆ. ನಾವು ಭಾರತೀಯರೆಲ್ಲರೂ ಹೆಮ್ಮೆ ಪಡುವಂಥ ಸಂಸ್ಕೃತಿಯ ಒಂದು ಆಳ ಅಗಲವನ್ನು ಹೊಂದಿರತಕ್ಕಂಥ ಈ ಒಂದು ನಮ್ಮ ಈ ಸೊರಬ, ಸಾಗರ, ಹೊಸನಗರ ಮತ್ತು ಸಿರ್ಸಿ, ಸಿದ್ದಾಪುರ ಈ ಭಾಗಗಳನ್ನು ತೀರ್ಥಹಳ್ಳಿನೂ ಒಳಗೊಂಡು ಶಿವಮೊಗ್ಗದ ಕೆಲವು ಭಾಗಗಳನ್ನು ಒಳಗೊಂಡಂಥ ಈ ನಮ್ಮ ಜನಾಂಗ ಇರ್ತಕ್ಕಂಥ ರೀತಿಯಲ್ಲಿ ಬರೀ ದೇವರು ಮಾತ್ರ ಅಲ್ಲ, ಅಲ್ಲಿ ಒಳಗೊಂಡಂಥ ಸಮಗ್ರ ಒಂದು ಪರಿಸರದ ಅನಾವರಣದ ಚಿತ್ರಣವೇ ಅವತ್ತಾಗಲಿದೆ ಅಂತ ಹೇಳ್ತಾ ತಾವೆಲ್ಲರೂ ಮಾಧ್ಯಮದವರು ವಿಶೇಷ.